ಜನ ಹೇಳ್ತಾರೆ you only live once, ಎಲ್ಲ ಟ್ರೈ ಮಾಡಬೇಕು ಅಂತ. ನನ್ನ ಪ್ರಕಾರ ನೀವೆಲ್ಲ ಟ್ರೈ ಮಾಡಬೇಕು ಅಂದರೆ ಒಳ್ಳೆ ಕೆಲಸನ ಟ್ರೈ ಮಾಡಿ, ಡ್ರಗ್ಸನ್ನು ಟ್ರೈ ಮಾಡಿ ಜೀವನಕ್ಕೆ ಹಾಳು ಮಾಡ್ಕೊತೀರಾ ಅಂತ. ಮೋಸ್ಟ್ ಆಫ್ the ಜನ ನೋಡಿಬಿಟ್ಟು ಕೈ ತೋರಿಸ್ತಾ ಇದ್ದಾರೆ, ನಾವು ಫಾಲೋ ಮಾಡ್ತೀವಿ ಅಂತ ಇದ್ದಾರೆ. ಇನ್ನು ನಾವು ನೋಡಿದ್ರೆ ಎಷ್ಟೊಂದು ಜನ ತಂಬಾಕು ತಿಂತಾ ಇದ್ದಾರೆ, ನಾವು ಹೇಳಿದ್ರೆ ಅವರು ಇಗ್ನೋರ್ ಮಾಡ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಯೂತ್ಸ್ಗೆ ಹೇಳಬೇಕು, ಅರ್ಥ ಮಾಡ್ಕೊಳ್ಳೋರ್ಗೆ ಹೇಳಬೇಕು. ನಾವು ಮಾಡೋ ಕೆಲಸ ನಾವು ಮಾಡಿದ್ದೀವಿ. ನಮ್ಮ ಕಾಲೇಜಿಂದ ಒಳ್ಳೆ ಇನಿಷಿಯೇಟಿವ್ ಇದು.
ಜೀವ ಒಂದು ಅಮೂಲ್ಯವಾದ ವಸ್ತು, ಅದನ್ನು ನಾವು ಹಾಳು ಮಾಡ್ಕೋಬಾರ್ದು. ಒಂದೊಂದು ನಾವು ಯಾವುದೇ ಚಟಕ್ಕೂ ಬೀಳಬಾರ್ದು. ಇನ್ನೊಬ್ರ ಮಾತು ಕೇಳಿ ನಾವು ಆ ಚಟಕ್ಕೆ ಬೀಳೋದ್ಕಿಂತ ನಮ್ಮ ಜೀವನ ನೋಡಿಕೊಂಡು ನಮ್ಮ ಗುರಿನ ತಲುಪಬೇಕು. ಈ ಡ್ರಗ್ಸ್ ಎಲ್ಲ ತಗೊಂಡ್ರೆ ನಮ್ಮ ಜೀವನ ಹಾಳಾಗುತ್ತೆ ಹೊರತು ನಮ್ಮ ಜೀವನ ಉದ್ಧಾರ ಆಗಲ್ಲ. ಯಾವತ್ತೂ ನಮ್ಮ ಗುರಿ ಯಾವತ್ತಿದ್ರೂ ನಾವು ಸಾಧನೆ ಕಡೆ ಇರಬೇಕು. ಇಂಥ ಈ ಕೆಟ್ಟ ಚಟಗಳನ್ನ ಬಿಟ್ಟು ನಾವು ಸಾಧನೆ ಕಡೆ ಹೋದರೆ ಎಲ್ಲ ನಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತೆ.
ಇವತ್ತು ನಾವು International Drug Abuse and Human Trafficking ಬಗ್ಗೆ ನಾವು ಹೋಗಿ ರ್ಯಾಲಿ ಮಾಡ್ತಿರೋದು. ಈ ದಿವಸ ನಾವು ತುಂಬ ಜನ ಡ್ರಗ್ಸ್ ಮತ್ತು ಇಲ್ಲೆಲ್ಲ ಪಾಪ್ಯುಲಾರಿಟಿ ಆಗಿಬಿಟ್ಟಿದೆ. ಇದು ನ್ಯೂ ಟ್ರೆಂಡ್ ಆಗಿಬಿಟ್ಟಿದೆ. ಆದರೆ ನಾವು ಸೆಂಜೋ ಫೈಟ್ಸ್ ಎಲ್ಲ ಇದ್ರ ಬಗ್ಗೆ ನಾವು ನೆಗೆಟಿವ್, ಯಾಕಂದರೆ ಇದು ತುಂಬ ಲೈಫ್ ಹಾಳು ಮಾಡುತ್ತೆ. ಇದು ಏನು ಚೆನ್ನಾಗಿಲ್ಲ. ಇದು ನಾವು ಸ್ಟ್ರಾಂಗ್ ಆಗಬೇಕು, ನಾವು ಎಕ್ಸಸೈಸ್ ಮಾಡಬೇಕು, NCC ಕ್ಯಾಂಪ್ಸ್ಗೆ ಹೋಗಬೇಕು. ಆದರೆ ಇದೆಲ್ಲ ಏನಿಲ್ಲ, ಇದು ಸುಮ್ಮನೆ ಪಾಪ್ಯುಲಾರಿಟಿಗೆ ಇದೆಲ್ಲ ಮಾಡ್ತಾ ಇರೋದು. ಅದಕ್ಕೆ ನಾವೆಲ್ಲ ಇದು ರ್ಯಾಲಿ ಮಾಡಿ ನಾವು ಸೆಂಜೋ ಫೈಟ್ಸ್ ಅವರೆಲ್ಲರೂ ಹೋಗಿ ಇವಾಗ ಮಾತಾಡಿ ನಾವು ಇದು ಮಾಡ್ತಾ ಇರೋದು.